ಈರೈದು ಗುಣ ಕಡಿಮೆ ಪಾರ್ವತಿ ವಾರುಣಿಯರಿಗಿಂದ್ರ ಕಾಮ ಶರೀರ ಮಾನಿ ಪ್ರಾಣ ದಶಗುಣನವರ ಶಕ್ರನಿಗೆ. ಮಾರಜಾರತಿ ದಕ್ಷ ಗುರು ವೃತ್ರಾರಿ ಜಾಯಾ ಶಚಿ ಸ್ವಯಂಭುವ ರಾರು ಜನ ಸಮ ಪ್ರಾಣಗವರರು 10 ಗುಣದಿಂದ.
ಸ್ಮರಾಮಿ ಭವಸಂತಾಪ ಹಾನಿದಾಮೃತಸಾಗರಂ ಪೂರ್ಣಾನಂದಸ್ಯ ರಾಮಸ್ಯ ಸಾನುರಾಗಾವಲೋಕನಂ. ದಾಸವರ್ಯಂ ದಯಾಯುಕ್ತಂ ದೂರೀಕೃತ ದುರಾಶಿಷಂ ಹರಿಕಥಾಮೃತಸಾರವಕ್ತಾರಂ ಜಗನ್ನಾಥ ಗುರುಂ ಭಜೆ. ಶ್ರೀ ಹರಿಕಥಾಮೃತಸಾರ ಬೃಹತ್ ತಾರತಮ್ಯ ಸಂಧಿ ಪದ್ಯ 15. ಈ ರೈದು ಗುಣ ಕಡಿಮೆ ಪಾರ್ವತಿ ವಾರುಣಿಯರಿಗಿಂದ್ರ ಕಾಮ ಎಂಬ ಈ ಪದ್ಯದಲ್ಲಿ ಶ್ರೀ ಜಗನ್ನಾಥದಾಸಾರ್ಯರು ಇಂದ್ರ ಮತ್ತು ಕಾಮರಿಗಿಂತ ಅವರರಾದ ಅಹಂಕಾರಿಕ ಪ್ರಾಣ, ರುದ್ರ, ರತಿದೇವಿ, ದಕ್ಷ ಪ್ರಜಾಪತಿ, ಬೃಹಸ್ಪತಾಚಾರ್ಯರು, ಶಚಿದೇವಿ, ಸ್ವಯಂಭುವಮನು, ಅಹಂಕಾರಿಕ ಪ್ರಾಣಾದಿ ಇತರ ದೇವತೆಗಳ ತಾರತಮ್ಯ ವಿಚಾರವನ್ನು ತಿಳಿಸುತ್ತಾರೆ. ಇಂದ್ರದೇವರು ಮತ್ತು ಕಾಮದೇವರು ಪಾರ್ವತಿ ವಾರುಣಿಗಳಿಗಿಂತ ಇಲ್ಲಿ ಸೌಪರ್ಣಿಯೂ ಸೇರಿ 10 ವಿಜಾತೀಯ ಗುಣಗಳಿಂದ ಅಧಮರು. ಈರೈದು ಎಂದರೆ 2 ಗುಣಿಸು 5 10 ಎಂದರ್ಥ. ಸಕಲ ಪ್ರಾಣಿಗಳ ಸ್ಥೂಲ ಶರೀರಾಭಿಮಾನಿಯೂ ಅಹಂಕಾರಿಕ ಪ್ರಾಣನು. ಇವನು ತ್ವಗಿಂದ್ರಿಯಾಭಿಮಾನಿ. ತ್ವಗಿಂದ್ರಿಯವು ಶರೀರಾದ್ಯಂತ ವ್ಯಾಪಿಸಿಕೊಂಡಿರುವುದರಿಂದ ಈತನು ಸ್ಥೂಲ ಶರೀರಕ್ಕೆ ಅಭಿಮಾನಿ ಎನಿಸಿದ್ದಾನೆ. 49 ಮರುದ್ಗಣಗಳಲ್ಲಿ ಒಬ್ಬನು. ಪ್ರಾಣ ಶಬ್ದದಿಂದ ಮುಖ್ಯ ಪ್ರಾಣದೇವರೆಂದು ತಿಳಿಯಬಾರದು. ಇಂದ್ರ ಶಕ್ರನಿಗೆ ಮತ್ತು ಮನ್ಮಥನಿಗೆ ಅಹಂಕಾರ ಪ್ರಾಣನು 10 ವಿಜಾತೀಯ ಗುಣಗಳಿಂದ ಅವರನು ದಶಗುಣಾವರ. ಮಾರಜ, ಮಾರ ಎಂದರೆ ಮನ್ಮಥ, ಅವನ ಪುತ್ರನಾದ ಅನಿರುದ್ಧನೇ ಮಾರಜನು. ಈ ಅನಿರುದ್ಧನೇ ದ್ವಾಪರ ಯುಗದಲ್ಲಿ ರುಕ್ಮಿಣಿ ಕೃಷ್ಣರ ಪುತ್ರನಾದ ಪ್ರದ್ಯುಮ್ನನ ಮಗನಾಗಿ ಅವತರಿಸಿದನು. ಪ್ರದ್ಯುಮ್ನನು ಮನ್ಮಥನ ಅವತಾರನು. ಅನಿರುದ್ಧನು ರುಕ್ಮಿಯ ಮಗಳಾದ ರೋಚನೆಯನ್ನು ಲಗ್ನವಾಗಿ ವಜ್ರನೆಂಬ ಪುತ್ರನನ್ನು ಪಡೆದನು. ಬಾಣಾಸುರನ ಪುತ್ರಿ ಉಷೆಯು ಅನಿರುದ್ಧನ ಪತ್ನಿ. ರತಿದೇವಿ ದಕ್ಷಬ್ರಹ್ಮನ ಪುತ್ರಿ, ಮನ್ಮಥನ ಮಡದಿ, ರೂಪ ಲಾವಣ್ಯಾತಿಶಯಗಳಿಂದ ಶೋಭಿತಳು. ದಕ್ಷ ಬ್ರಹ್ಮಪುತ್ರ ಒಬ್ಬ ಪ್ರಜೇಶ್ವರ ಸ್ವಯಂಭುವ ಮನ್ವಂತರದಲ್ಲಿ ಬ್ರಹ್ಮದೇವರ ಬಲಗೈನ ಹೆಬ್ಬೆರಳಿನಿಂದ ಜನಿಸಿದವನು. 10 ಮಂದಿ ಪ್ರಚೇತಸರಲ್ಲಿ ಮಾರಿಷಿಯಲ್ಲಿ ಹುಟ್ಟಿದವನು. ಮಾರಿಷಿಯು ಕಂಡು ಮುನಿಯಿಂದ ಪ್ರಮೋಚನೆ ಎಂಬ ಅಪ್ಸರ ಸ್ತ್ರೀಯರಲ್ಲಿ ಜನಿಸಿದವಳು. ಈತನ ಮಗಳೇ ದಾಕ್ಷಾಯಿಣಿ ಎಂಬ ನಾಮದ ಪಾರ್ವತಿ. ಇವಳಿಗೆ ಸತೀ ಎಂಬ ಹೆಸರಿದೆ. ರುದ್ರದೇವರ ಮಾವ, ಹಸ್ತಾಭಿಮಾನಿ ದೇವತೆ. ಗುರು ಸುರಗುರುಗಳಾದ ಬೃಹಸ್ಪತ್ಯಾಚಾರ್ಯರು ಅಂಗೀರಸ ಮುನಿಯ ಪುತ್ರರು. ಅಗ್ನಿರೂಪವನ್ನು ಧರಿಸಿ ಲೋಕಗಳನ್ನು ಕಾಪಾಡಿದವರು. ತಾರಾದೇವಿ ಇವರ ಪತ್ನಿ. ಕಚನು ಇವರ ಪುತ್ರ. ಅಗ್ನಿಪುತ್ರಿ ಸ್ವಾಹಾದೇವಿ ಬೃಹಸ್ಪತ್ಯಾಚಾರ್ಯರ ಮಗಳು. ವೃತ್ರಾರಿಜಾಯ, ವೃತ್ರಾಸುರನನ್ನು ಸಂಹರಿಸಿದ ಇಂದ್ರ, ಜಾಯ ಇಂದ್ರನ ಪತ್ನಿ, ಶಚೀದೇವಿ ಎಂದರ್ಥ. ತ್ರಿಷ್ಟುವಿನಿಂದ ಇಂದ್ರನನ್ನು ಕೊಲ್ಲುವುದಕ್ಕಾಗಿ ವೃತ್ರಾಸುರನು ಸೃಷ್ಟನಾದನು. ಇಂದ್ರನು ದಧೀಚಿ ಋಷಿಯ ಬೆನ್ನೆಲುಬನ್ನು ವಜ್ರಾಯುಧವನ್ನಾಗಿ ಮಾಡಿಕೊಂಡು ವೃತ್ರಾಸುರನನ್ನು ಸಂಹರಿಸಿದನು. ಇದರಿಂದ ಇಂದ್ರನಿಗೆ ವೃತ್ರಾರಿ ಎಂಬ ಹೆಸರು. ಶಚೀದೇವಿಯು ಇಂದ್ರನ ಪಟ್ಟ ಧರಿಸಿ, ಶಚಿಯು ಪುಲೋಮೆ ಎಂಬ ಅಸುರನ ಪುತ್ರಿ, ಆದ್ದರಿಂದ ಶಚೀದೇವಿಗೆ ಪೌಲೋಮಿ ಎಂದು ಹೆಸರು. ಜಯಂತ ಈಕೆಯ ಪುತ್ರ. ನಹುಷನು ಇಂದ್ರ ಪದವಿಯಲ್ಲಿದ್ದಾಗ ಶಚಿಯನ್ನು ಮೋಹಿಸಿ ಅಗಸ್ತ್ಯರ ಶಾಪದಿಂದ ಹೆಬ್ಬಾವಾದನು. ಬ್ರಹ್ಮನ ಶಾಪದಿಂದ ಶಚಿಯು ದ್ರೌಪದಿಯ ಶರೀರದಲ್ಲಿ ಆಶ್ರಯ ಪಡೆದರೂ ನೀತಪತಿಯಾದ ಇಂದ್ರಾಂಶ ಸಂಭೂತ ಅರ್ಜುನನೊಡನೆ ಮಾತ್ರ ಭೋಗಿಸುತ್ತಿದ್ದಳು. ಸ್ವಯಂಭುವ ಮನು ಮನ್ವಂತರಾಧಿಪತಿ ಉಪಸ್ಥತತ್ವಾಭಿಮಾನಿ ದೇವತಾ ಅನಿರುದ್ಧ ರತಿದೇವಿ ದಕ್ಷಪ್ರಜೇಶ್ವರ ಗುರು ಬೃಹಸ್ಪತ್ಯಾಚಾರ್ಯರು ಶಚೀದೇವಿ ಸ್ವಯಂಭುವ ಮನು ಈ ಆರು ಮಂದಿ ಸಮಾನರು, ಏಕಕಕ್ಷಾಪನ್ನರು. ಈ ಆರು ಮಂದಿಯೂ ಅಹಂಕಾರಿಕ ಪ್ರಾಣನಿಗಿಂತ 10 ವಿಜಾತೀಯ ಗುಣಗಳಿಂದ ಅವರರು ಎಂದು ಶ್ರೀ ಜಗನ್ನಾಥದಾಸಾರ್ಯರು ಈ ಪದ್ಯದಲ್ಲಿ ತಿಳಿಸಿದ್ದಾರೆ. ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ವೃಂದಾವನ ವಿಹಾರಿ ಶ್ರೀಕೃಷ್ಣಾರ್ಪಣಮಸ್ತು.